ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರನೇ ತರಗತಿ ಹಿಂದಿ ಕಲಿಕಾ ಫಲ ಎಂಟರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಎಂಟನೇ ಎಸ್ ಆರನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಹಿಂದಿ, ಎಸ್ ಎಸ್, ಗಣಿತ ಈ ನಾಲ್ಕು ವಿಷಯಗಳಲ್ಲಿ ನಿಮಗೆ ಪ್ರಶ್ನೆಗಳ ಉತ್ತರಗಳ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವುಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಫಸ್ಟ್ ಆಫ್ ಆಲ್, ನಮ್ಮ ಯೂಟ್ಯೂಬ್ ಚಾನಲ್ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಸೊ ಆ ಕಾರಣಕ್ಕಾಗಿ ಈ ಒಂದು ಅಚೀವ್ಮೆಂಟ್ಗೆ ಸೊ ಸಹಕಾರಿಯಾಗಿರ್ತಕ್ಕಂಥ each and every one viewers, so ನಿಮ್ಮೆಲ್ಲರಿಗೂ ಕೂಡ ಫಸ್ಟ್ ಆಫ್ ಆಲ್ thanks ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. सीखने का प्रतिफल आठ, गतिविधि एक। चित्रों की जगह उस चित्र में युक्त शब्दों को जो जुड़ते हुए कहानी पढ़कर समझिए और कहानी के बाद दिए गए पृष्ठ में लिखिए। ಚಿತ್ರಕ್ಕೆ ಅನುಗುಣವಾದ ಶಬ್ದವನ್ನು ಹಾಕಿ ಆ ಕಥೆಯನ್ನು ಜೋಡಿಸಿ ಕೆಳಗೆ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ತಾವೇನು ಮಾಡಬೇಕು, ಒಂದು ಪ್ರತ್ಯೇಕವಾದ ಹಾಳೆಯಲ್ಲಿ ಬರಿಬೇಕು. ಯಾವ ಚಿತ್ರದ ಏನಿದೆ ಅಂತ ಹೇಳಿದ್ದೀನಿ, ಅದನ್ನು ನೋಡಿಕೊಂಡು ಕಂಪ್ಲೀಟಾಗಿ ಬರೀರಿ. ಇದಿರೋದು ಕಿಸಾನ್, ಬಾಗ್, ಬಕ್ರಿ, ಘಾಸ್, ನಾವ್, ನಾವ್, ಬಕರಿ, ಬಾಗ್, ಘಾಸ್, ಬಕ್ರಿ. ಅಂದ್ರೆ ಹೇಗೆ ಬರಿಬೇಕು? ಏಕ್ ಬಾರ್ ಏಕ ಕಿಸಾನ್ ನೆ ಏಕ್ ಪಾಲ್ತು ಬಾಗ್, ಏಕ್ ಬಕರಿ और घास को एक गट्टर को लिए नदी के किनारे खड़ा था। उसे नाव से नदी पार करती करनी थी, लेकिन नाव बहुत छोटी थी कि वह सारे सामान समेत एक बार में नदी पार नहीं जा सकता था। वह अगर बाघ को पहले ले जाकर नदी पार छोड़ आता है तो इधर बकरी घास खा जाती, और अगर घास को पहले नदी पार ले जाता तो बाघ बकरी को खा जाता। ಈ ತರ ಬರಿಬೇಕು. ನೆಕ್ಸ್ಟ್, बकरी, नाव, बाघ, बकरी, बकरी, घास, बाघ, नाव, बकरी। ಇದೇನು ಬರಿಬೇಕು? अंत में उसे एक उपाय सूझा। उसने बकरी को साथ लिया और नाव में बैठकर नदी के नदी को पार छोड़ आया। इसके बाद दूसरे चक्कर में उसने बाघ को नदी पार छोड़ दिया, लेकिन लौटते समय बकरी को फिर से साथ ले आया। इस बार वह बकरी को सभी तरफ छोड़कर घास को कट्टर को दूसरी ओर बाघ के पास छोड़ आया। इसके बाद वह फिर नाव लेकर इस पार आया और बकरी को भी ले गया। इस प्रकार उसने नदी पार कर ली और उसे कोई हानि भी नहीं हुई। ಏನ್ ಕೇಳಿದ್ದಾರೆ? ಇದಕ್ಕೊಂದು ಶೀರ್ಷಕ ಕೊಡಿ ಅಂತ ಕೇಳಿದ್ದಾರೆ. ಹೋಶಿಯಾರ್ ಕಿಸಾನ್ ಅಂತಕ್ಕಂಥದ್ದು ಏನ್ ಮಾಡ್ಬೋದು? ಹೋಶಿಯಾರ್ ಕಿಸಾನ್ ಅಂತ ಬರೆದು ಒಂದು ಶೀರ್ಷಿಕೆಯನ್ನು ನೀವೇನ್ ಮಾಡ್ಬೋದಪ್ಪ ಅಂತಂದ್ರೆ ಕೊಡ್ಬೋದು. ಇನ್ನು ಅದೇ ತರ ಮುಂದಿಂದು ಕೂಡ ಏನ್ ಮಾಡಿದಾರಪ್ಪ ಅಂದ್ರೆ ಈ ಕಥೆಯಲ್ಲಿನೂ ಕೂಡ ಚಿತ್ರಕ್ಕೆ ಅನುಗುಣವಾದ ಶಬ್ದಗಳನ್ನ ಬರ್ಲಿಕ್ಕೆ ಹೇಳಿದಾರ.
ಫಲ್, ಸೇಬ್, ಕೇಲಾ, ಅನಾರ್, ಅಂಗೂರ್, ಪಪೀತಾ, ಅನಾನಸ್, ಸಂತ್ರಾ, ಆಮ್. ಇದು ಸಬ್ಜಿ ಅದ. ಇಲ್ಲಿ ಗಾಜರ್, ಪತ್ತಾಗೋಬಿ, ಫೂಲ್ಗೋಬಿ, ಟಮಾಟರ್, ಕದ್ದು, ಶಲಗಮ್, ಬೀನ್ಸ್, ಭಿಂಡಿ, ಬೈಗನ್, ಸಿಮ್ಲಾ ಮಿರ್ಚ್, ಮುಲಿ, ಮಕ್ಕ. ಈ ಕಡೆ ಅಂಡಾ, ದೂದ್, ದಹಿ, ಪನ್ನೀರ್. ಇಷ್ಟು ಏನು ಮಾಡಬೇಕಾಗಿತ್ತು? ಚಿತ್ರದಲ್ಲಿ ಆ ಶಬ್ದಗಳನ್ನು ಹಾಕಿ ಇದನ್ನು ಪೂರ್ಣವಾಗಿ ಬರಿಬೇಕು ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಜಾಗದಲ್ಲಿ. ನೆಕ್ಸ್ಟ್ ಗತಿವಿಧಿ ದೋ ಏನು ಕೇಳಿದ್ದಾರೆ? ನೀಚೆ ದಿಯೇ ಗಯೇ ಚಿತ್ರೋं के अनुसार निम्नलिखित वाक्यों को अनुक्रम से लिखिए. ಇಲ್ಲಿ ಎಲ್ಲ ವಾಕ್ಯಗಳು ಮೇಲೆ ಕೆಳಗಿದಾವೆ. ಫಸ್ಟ್ ದಿಂದ ಲಾಸ್ಟ್ ವರೆಗೆ ಜೋಡಿಸಬೇಕು. ಫಸ್ಟ್ ಬರಬೇಕು ಏಕ್ ಕೌವಾ ಪ್ಯಾಸಾ ಥಾ, ಸೆಕೆಂಡ್ ಜಗ್ ಮೇ ಥೋಡಾ ಪಾನಿ ಥಾ, ನೆಕ್ಸ್ಟ್ ಕೌವಾ ಡಾಲಾ ಕಂಕರ್, ನೆಕ್ಸ್ಟ್ ಪಾನಿ ಆಯಾ ಊಪರ್, ಕೌವಾ ಪಿಯಾ ಪಾನಿ, ಖತಮ್ ಹುಯಿ ಕಹಾನಿ. ಇಷ್ಟು ಬರಿಬೇಕು. ನೆಕ್ಸ್ಟ್ ಸೇಮ್ ಇದೆ, नीचे दिए गए चित्रों के अनुसार निम्नलिखित वाक्यों को अनुक्रम से लिखिए. ಇಲ್ಲಿ ಫಸ್ಟ್ ಏನ್ ಬರಿಬೇಕು? लोमड़ी ने रसीले अंगूर देखे. नेक्स्ट उसके मुंह में पानी आ गया. अंगूर तोड़ने के लिए उसने ऊपर की ओर छलांग लगाई. वह जोर से नीचे गिर गई. उसका पैर जख्मी हो गया. अंगूर न पाकर लोमड़ी ने अंगूर को बिना चखे खट्टा कह दिए ಅಂತಕ್ಕಂಥ ಆರು ಸಾಲುಗಳನ್ನ ಇಲ್ಲಿ ಬರೀರಿ. ಇನ್ನು ನೆಕ್ಸ್ಟ್ ಏನು ಕೇಳಿದಾರೆ ಅಂತಂದ್ರೆ ಇಲ್ಲಿ ಎಸ್ ಈ ಚಿತ್ರಕಥೆಯಲ್ಲಿನೂ ಕೂಡ ಏನಾಗಿದಾವ, ಮೇಲೆ ಆಲ್ರೆಡಿ ಶಬ್ದಗಳನ್ನು ಕೊಟ್ಟಿದ್ದಾರೆ ಸರಿಯಾದ. ಏಕ್ ಬಾರ್ ಏಕ್ ಕುತ್ತೆ ಕೋ ಬಹು ಕಹಾನಿದಿಂದ ಸೀಖ್ ಮಿಲ್ತಿ ಹೈ ಅಂತ ಕೇಳಿದ್ದಾರೆ. ಸೋಚ್ ಸಮझ कर निर्धार करना चाहिए. किसी बातें को कहने से पहले सोचना जरूरी है. ನೆಕ್ಸ್ಟ್ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಇದಕ್ಕೆಲ್ಲ ಎಸ್ ಚಿಕ್ಕೆಗಳಿದಾವೆಲ್ಲ ಅವುಗಳನ್ನೆಲ್ಲ ಏನು ಮಾಡಬೇಕು, ಕೂಡಿಸ್ಬೇಕು. ಅಲ್ಲಿ ಬಣ್ಣಗಳನ್ನು ತುಂಬಲಿಕ್ಕೆ ಹೇಳಿದ್ದಾರೆ. ಬಿಂದೋ ಕೋ ಜೋಡಿಯೇ ಚಿತ್ರ ಬನಾಯೇ ರಂಗ ಭರಿಯೇ. ಮುಂದೆ ಯಾವ ಚಿತ್ರವರ್ಣನ ಸರಿ ಇದೆ ಅನ್ನೋದನ್ನು ಸರಿ ಹಾಕ್ರಿ, ತಪ್ಪಿದ್ರೆ ತಪ್ಪು ಹಾಕಿ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ನೋಡಿ, ಆ, ಇದು ಗಲತ್ ಇದೆ. ಏಕೆಂದ್ರೆ ಯಹ ಏಕ್ ಲಡ್ಕಾ और एक लड़की का चित्र है. लड़की लड़का लड़की की चोटी खींच रहा है, लड़की रो रही है, ಹಿಂಸಾ करना गलत बात है. ಅದೇ ತರನಾಗಿ ಇಲ್ಲಿ ಒಂದು ರೋಡ್ ಸಿಗ್ನಲ್ ಅದ, ಇದು ಸರಿ ಇದೆ. ಅಂದ್ರೆ सड़क के नियमों का पालन कर रहा है, जिब्रा पट्टी पर चल रहे हैं, ಗಾಡಿ रुकी है. ಈ ಕಡೆ ಇರ್ತಕ್ಕಂಥದ್ದು ಗಲತ್ ಇದೆ. ಏಕೆಂದ್ರೆ ಸಿಗರೇಟ್ ಪೀನಾ ಮನಾ ಹೈ, ಸಿಗರೇಟ್ ಪೀನೆ ಸೆ ಸೇಹತ್ ಖರಾಬ್ ಹೋ ಜಾತಿ ಹೈ. ಈ ಚಿತ್ರ ಇದು ಸರಿ ಇದೆ. <clears throat> बच्चे सफाई में लगे हैं, कूड़ा कचरा जमा कर रहे हैं, रास्ता साफ कर रहे हैं. ಇದು ಕೂಡ ಚಿತ್ರ ಸರಿ ಇದೆ. ಅಂದ್ರೆ पेड़ों की रक्षा करना अनिवार्य है, पेड़ों से हमें फल फूल छाया मिलती है ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಇಲ್ಲಿ ಒಂದು ಕತೆ ಇದೆ, ಈ ಕಥೆಯನ್ನ ಓದಬೇಕು. ಕತೆ ಓದಿದ ನಂತರ ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಿಮ್ಗೆ ಏನು ಮಾಡಿದ್ದಾರೆ, ಬರಲಿಕ್ಕೆ ಹೇಳಿದ್ದಾರೆ.
राजा ने अपने राजवैद्य को क्यों बुलाया ಅಂತ ಇದೆ. अपने बीमार हाथियों को उपचार करवाने के लिए राजा ने राजवैद्य को बुलाया। राजवैद्य कहाँ लेट गया ಅಂತ ಇದೆ. राजवैद्य पेड़ के नीचे लेट गया। राजवैद्य के माथे पर क्या गिरी? राजवैद्य के माथे पर कौवे की बीट गिरी। राजवैद्य ने क्या निश्चय किया? राजवैद्य ने निश्चय किया कि कौवों को मारवा देने का निश्चय किया, मरवा देने का। राजवैद्य ने राजा को राजा को क्या सुझाव दिया? राजवैद्य ने राजा को यह सुझाव दिया कि हाथियों के घावों पर कौवों की चर्बी मलने से वे ठीक हो जाएगी। नेक्स्ट, सरदार ने राजा से क्या विनती की? सरदार ने राजा से यह विनती की हमें मत मारिए। ಇನ್ನು ಈ ಪದ್ಯ ಇದೆ, ಈ ಕವಿತಾವನ್ನು ಓದಿ ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟ್ ಇರೋದು ಲಾಲ್ ಬತ್ತಿ ಕ್ಯಾ ಕಹತಿ ಹೇ ರುಕ್ನಾ, ಹರಿ ಬತ್ತಿ ಕ್ಯಾ ಕಹತಿ ಹೇ ಚಲನಾ, ಪೀಲಿ ಬತ್ತಿ ಕ್ಯಾ ಸೂಚಿತ ಕರ್ ರಹಿ ಹೇ ಚಲನೆ ಕೆ ಲಿಯೇ ತಯಾರ್ ಹೋನಾ. ಇಷ್ಟಿತ್ತು ನೋಡಿ ಎಂಟನೇ ತರಗತಿಯ ಎಂಟನೇ ಕನಿಕಾ ಕಲಿಕಾ ಫಲ ಆರನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಕನ್ನಡ, ಸಮಾಜ ವಿಜ್ಞಾನ, ಗಣಿತದ ವಿಡಿಯೋಗಳನ್ನು ಸಹಿತ ನೋಡಿ. ಎರಡು ಲಕ್ಷ ಸಬ್ಸ್ಕ್ರೈಬರ್ ಸದಸ್ಯರು ನಮ್ಮ ಜೊತೆ ಕೂಡಿಕೊಂಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ.